ಲಲಿತಕ್ಕ, ಇನ್ನೂ ತಡ ಆಕತಿ ಅಂದ್ರ ನಾ ಒಟ್ಟು ಮನೆಗಾರ ಹೋಗಿ ಬರ್ಲೇನ? ಯಾಕ ಶರಕ, ಮನೆಗೆ ಹೋಗಕ್ಕ ಎಷ್ಟು ಅವಸರ ಮಾಡ್ತಿದಿ? ಏನಾರ ಹೋಗುದಿಟ್ಟು ಬಂದಿ ಏನ್ ಮನ್ಯಾಗ? ಹೂನ ಜಗ್ಗಟ್ ಐತಲ್ ನಮ್ದು, ಹಂಗಾಗಿ ಇಡಾಕ ಜಾಗ ಇಲ್ದನ ನೆಲ್ದಾಗ ಹೋಗುದ್ ಬಂದನೆ, ಒಟ್ಟು ಹೋಗಿ ನೋಡ್ಕೊಂಬಂದ್ರಾತ ಅಂತ. ಅಯ್ಯ ಲಲಿತಕ್ಕ, ಏನೋ ನಿಮ್ ಚಿಕ್ಕಮ್ಮರ ಏನೋ ಯಾರು ಬಂದಲ್ಲನ? ಎಲ್ಲರಿಗೂ ಹೇಳಿ ಬಂದವ ನಾನು ಓಣ್ಯಾಗ. ಬಂದ್ ಬಡ ಬಡ ಒಟ್ಟು ಕಾರ್ಯ ಮಾಡಿಬಿಟ್ಟಿದ್ರೆ ಇದನ್ನ ಪಾಡಾಕತ್ತ. ಆಮೇಲೆ ಜನ ಬಂದ್ಮೇಲೆ ಗಾವಾಗದಲ್ಲ ಬಿಡ ಹೆಸರು ಪಸರು ಇಡಾಕ. ಹಂಗ ಒಟ್ಟು ಕುಂದ್ರಿಸಿ ಆರ್ತಿ ಪಾರ್ತಿ ಮಾಡ್ತಾರ. ಅದಕ್ಕೆ ಕರ್ದಿದ್ರ ಬೇಷಾಕತ್ತವ, ಅವ್ರನ್ನ ಕರ್ದ್ ಬರ್ಲೇನ್ ಹೋಗಿ? ಬಂದಾರ್ಲೆ ಚಿಕ್ಕಮ್ಮರು ಮತ್ತು ವಿನಯ್ ಕೂಡ ಬಂದಾರ. ಅಷ್ಟ್ರು ರೂಮ್ ಸೇರ್ಕೊಂಡಾರವ ಮೊಮ್ಮಕ್ಕಳು ರೆಡಿ ಮಾಡಾಕ. ನಾವು ನೋಡಿದ್ರೆ ನಿನ್ನ ಅಷ್ಟು ಸಲ ಹೇಳಿದ್ವಿ, ಬೇಡ ಬೇಡ ಅವ್ನ ಹಾಕೋದು ಅಂತಂದು. ಅವರು ಏನು ತಯಾರು ಮಾಡಾಕತ್ತಾರ ಒಂದು ಬರ ನನಗ ನೋಡಿ ನೋಡಿ ತಲೆ ಚಿಟ್ಟ ಅಂದ್ ಹೋತ. ಹಂಗ ಸುಮ್ಮನೆ ಹೊರ ಬಂದ ನೋಡು. ನಮ್ಮ ಚಿಕ್ಕಮ್ಮರ ಹುಡ್ರು ಹೇಳ್ದಂಗ ಕೇಳಾಕತ್ತಾರ. ಹೆಂಗಾರ ಯಾಕ ಮಾಡ್ಕೆಲವ ಅವ್ರ ಮೊಮ್ಮಕ್ಳು ಅವ್ರಿಗೆ ಬಿಟ್ಟದ್ದು. ಹೌದಾ, ಚಲೋ ಆತ್ ಬಿಡಲ್ಲ ಅದಕ್ಕೆ. ಮತ್ತು ಹುಡುಗರಿಗೆ ಹೆಸರಿಡಕ ಯಾರಿಗೆ ಬರ್ತೈತವ, ನೀನ ಇಟ್ಬಿಡು. ಅದಕ್ಕೆ ಮತ್ತೆ ಸುಮ್ಮನೆ ಅವ್ರನ್ನ ಇವ್ರನ್ನ ಎಲ್ಲಿ ಹುಡ್ಕಂತ ಹೋಗೋದು. ಅವ್ರ ಊರಿಗೆ ಹೋದ್ಮೇಲೆ ಅವ್ರ ಕಳಬಳ್ಳಿ ಯಾರನ್ನಾರ ಕರೆಸಿ ಇಟ್ಕೋವಲ್ರಕ್ಕ. ನೀನು ಕಿಶಾರಕ್ಕ ಸೇರಿ ಇಟ್ಬಿಡ್ರಿ. ಹೋಗಲೇ ಹೋಗ, ಬರೇ ನೇಮ ನಿತ್ಯ ಎಲ್ಲ ಮಾಡಿಸ್ಕೊಂತಿದಿ, ಹೆಸರಿಟ್ಟೆನ್ ಹಂಗ ಹೋಗಾರನ? ಸೀರೆ ಕೊಟ್ರಷ್ಟ ಹೆಸರಿಡಕ್ ನಾನು, ಇಲ್ಲದ್ರಿಲ್ಲವ. ಕೊಡ್ತಂತಗಳ ಶರಕ, ನನ್ನ ಮೊಮ್ಮಕ್ಕಳಿಗಿಂತ ಹೆಚ್ಚೇನ? ಓ ಆತ್ ಬಿಡವ, ಕೊಟ್ಟದ್ಕಿಂತ ಹೆಚ್ಚಾತು. ಇಲ್ಲೇ ಮಾತು ಮಾಡ್ಕೊಂತ ನಿಲ್ಬೇಡ, ಹೋಗು ಹುಡುಗರನ್ನ ಕರ್ಕಂಬ. ಮೂರ್ತಿ ಮಿಕ್ಕಕ್ಕಿನ ಮುಂಚೆನ ತೊಟ್ಲಾಗ ಹಾಕ್ಬಿಡಣ, ಸುಮ್ಮನೆ ಆಮ್ಯಾಗ ಪಾಡಾಗದಲ್ಲ. ಸ್ವಾಮಿಯರ್ ಹೇಳ್ಯಾರಲ್ಲ ಇಷ್ಟರೊಳಗ ಹಾಕ್ಬೇಕ್ರಿ ಅಂತಂದು, ಅದಕ್ಕೆ ಹೋಗು ಕರ್ಕೊಂಬಂದ್ಬಿಡು, ಮಾಡ್ಬಿಡಣ ಅಂತ ನಿಮ್ಮನ. ಹಂಗ ನೀನು ಒಂದ್ ಚಲೋ ಸೀರೆ ಉಟ್ಕೊಂಬರ್ಬೇಕಿಲ್ಲ, ಇದೇ ಸೀರೆ ಮೇಲೆ ಅಡ್ಡಾಡಕತ್ತಿಯಲ್ಲ. ಇರ್ಲಿ ಬಿಡ ಶರಕ್, ಅದಕ್ಕೇನಾಕತಿ? ಈಗ ಉಣ್ಣಾಕ್ ನಿಡಾಕ್ ಪಣ್ಣಾಕ್ ನಿಡಾಕ್ ಅಡ್ಡಾಡ್ಬೇಕ, ಸುಮ್ಮನೆ ಪಾಡಾಗದಲ್ಲ. ಚಲೋ ಸೀರೆ ಉಟ್ಕಂದೆ ಅಂದ್ರೆ ನಾವು ಏನು ಮಾಡಂಗಿಲ್ಲ ನೋಡುವ, ನೆಟ್ಟ ನಿಲ್ಬೇಕು ನಾನು ಅಂದ್ರ ನನಗೆ ಉಟ್ಕೊಳಂಗ ಅನಿಸ್ತತಿ. ಈ ಚಲೋ ಸೀರೆ ಉಟ್ಕೊಂಡು ಕೆಲಸ ಮಾಡೋ, ಮುಸ್ರಿ ತುಕ್ಕ ಕಸ ಹೊಡೆ ಅಂದ್ರೆ ತಲಿ ಇಷ್ಟರ ಕೆಡ್ತದ ನಂದು. ಅವನು ಉಟ್ಕೋಬೇಕು ಯಾಕ, ಇಷ್ಟೆಲ್ಲ ಬದುಕ್ ಮಾಡ್ಬೇಕು ಯಾಕ ಹಂಗ ಅನಿಸ್ಬಿಡ್ತೈತಿ. ಅಲ್ಲ ಶರಕ್, ಅಕ್ಕಿ ಹೇಳಕತ್ತಿಯಲ್ಲ, ನೀ ನನ್ ಬೆರೆದು ಉಟ್ಕೊಂಬಂದಿ, ದಿನ ಉಡೋ ಹುಟ್ಟಿದಿ. ಹೌದ್ ನೋಡಲ್ಲ ತಕ, ನನ್ನ ಲಕ್ಷಣ ಇಲ್ಲ. ನಡಿಯ ಶರಕ, ಇಲ್ಲೇ ನಂದ ಒಂದ್ ಸೀರೆ ಕೊಡ್ದಾನೆ ಉಟ್ಕೋವಂತಿ. ಒಲ್ಲೆವ ಇವ, ನಾನು ಸೀರೆ ಪಾರಿ ಏನೇನು ಹೊಲ್ತಿಗಿ, ನಾ ಇದೇ ಸೀರೆ ಮೇಲೆ ಇರಕ್ಕಿ. ನನಗೆ ಯಾರ್ಯಾರ ಸೀರೆ ಪಾರಿ ಉಡೋದಂದ್ರೆ ಆಗಿ ಬರಂಗಿಲ್ಲ. ಅದಿರ್ಲಿ, ಹುಡುಗರಿಗೆ ಹೆಸರೇನು ಇಡ್ಬೇಕಂತ ಮಾಡೀರಿ?
ಅತ್ತಿ ನೋಡಿ ನನ್ನ ಮಕ್ಳು ಹೆಂಗೆ ಕಾಣಕತ್ತಾರ. ನೀವು ಹಂಗೆ ಸುಮ್ಮನೆ ಬ್ಯಾಡ ಬ್ಯಾಡ ಅಂದ್ರಂತ ನಿನ್ನೆ ಮೀನಾಕ್ಷಿ ಭಾಳ ಬೇಜಾರು ಮಾಡ್ಕೊಂಡಿದ್ಲು. ಅದಕ್ಕೆ ಅವ್ವ ನಾನು ಸೇರಿ ರೆಡಿ ಮಾಡಿ ನೋಡು ಹೆಂಗೆ ಕಾಣಕತ್ತೆ ಹುಡುಗರು.
ಅಲ್ಲ ನಮ್ಮಪ್ಪ, ಕಾಣಕ್ಕೇನೈತಿ, ಹುಡುಗರು ಮೊದ್ಲ ಈ ನಮ್ನಿ ಗೊಂಬಿದ್ದಂಗದವು ಅಂತದ್ರಾಗ ಈ ನಮ್ನಿ ರೆಡಿ ಮಾಡಿರಲ್ಲ ನೀವು ಚಿಕ್ಕಮ್ಮರ, ಆದ್ರೆ ಹಿಂಗೆ ಮಾಡ್ಬರ್ತೈತ್ ಬಿಡ್ರಿ ನೀವು.
ಇರ್ಲಿ ಬಿಡವ, ಏನಾತು? ಮತ್ತೆ ಬೇಕಂದ್ರೆ ಸಿಗ್ತವೆ ನಿಂತ ಸಣ್ಣ ಇದ್ದರ ಫೋಟೋಗಳು. ಹಾಂ, ಈಗ ದೊಡ್ಡರಾಗ್ಬಿಟ್ವಿ, ಇಂಥವು ಯಾವಾಗ ಬೇಕಾದ್ರೆ ತಕೋಬೋದು, ಆದ್ರೆ ಇಂಥವು ಸಿಗಂಗಿಲ್ಲ. ಅದಕ್ಕೆ ಇವನ್ನ ಫೋಟೋ ಎಲ್ಲ ಮಂದಿಗೆ ಹಾಕೋದು ಬೇಡ, ಇವು ಅರ್ಬಿ ಹಾಕಿದ್ದು ಮಂದಿಗೆ ತೋರ್ಸೋದು ಬೇಡ. ನಿಮ್ಮ ಮಾಡಿ ಒಂದು ನಾಲ್ಕು ಫೋಟೋ ತಕ್ಕಂದು ತೆಗೆದು ಇಟ್ಕೊಂತಾನ ವಿನಯ್ ತನ್ನ ಕಡೆಗೆ. ಆಮೇಲೆ ಬೇರೆ ಡ್ರೆಸ್ ಹಾಕಿ ತೊಟ್ಲ ಮಂಗಿಸ್ಬಿಡ್ರಿ, ಬಂದರ ಒಟ್ಟ ಆರತಿ ಮಾಡಿ ಹೊಕ್ಕಾರ.
ಅಯ್ಯೋ ಅಯ್ಯೋ ಅಯ್ಯೋ, ಯಾ ನಮ್ನಿ ಚಂದ ಕಾಣಕತ್ತೇವೆ ಹುಡುಗರು. ಹೋಗ ನಂದ ದೃಷ್ಟಿ ಆಕತೇನ ಹುಡುಗರಿಗೆ. ಅಯ್ಯಪ್ಪ ಬೇಡ ಬೇಡಪ್ಪ, ಇವ್ ಮೊದ್ಲ ನಾಲ್ಕು ಫೋಟೋ ಅಂತೆಲ್ಲ ಅಷ್ಟು ತಕ್ಕಂದು ಅವನಾದ್ರೂ ಮಂದಿಗೆ ತೋರ್ಸಂಗ ಕಾಣಂಗ ಹಾಕಕ್ ಹೋಗ್ಬೇಡ್ರಿ ಏನ. ಅದೇನೋ ಅಂತಾಡ್ತಾರ ಅಂತಾರಲ್ಲ ಸ್ಟೇಟಸ್ ಪಾಟಸ್, ಅದ್ರಾಗೆಲ್ಲ ಹಾಕಕ್ ಹೋಗ್ಬೇಡ್ರಿ ಏನ. ನಿಮ್ ತಾವನ ಇಟ್ಕರ್ರಿ, ಮತ್ತ ದೃಷ್ಟಿ ಅದು ಅಂದ್ರ ಹುಡುಗರು ಸೊರಗ್ ಬಿಡ್ತಾವೇನ. ಅಲ್ಲಿ ನೋಡ ಶರಕ, ಇರೋದೊಂದ್ ಇಟ್ಟಿಟ್ಟದವು, ಅದನ್ನ ಎಲ್ಲ ಕೊಟ್ಟರು ಅದು ಹೆಂಗ್ ಹಿಡ್ಕೊಂಡ ನೋಡವು. ಹಾ ಹೂವ ಬಾರಿ ಬೆರಿಕೆ ಅದಾವ ನೋಡ. ಆದ್ರ ನಮ್ಮ ಮೀನಾಕ್ಷಿ ಮಕ್ಳು ಹಾ ಏನ ಅಂತ ನೋಡ್ಲೆ ಸುಮ್ಮನೆ ನಿನ್ ಮೊಮ್ಮಗ. ಹ್ಞೂ ಅಂತಾನ ಅಂತಾನ ಬಾಳ್ಕೊ ಬೆಚ್ಚಗ ಎರ್ಕಂದ್ ಮಕ್ಕಂದಾನ, ಈಗ ಎದ್ದು ಹೊರ ಬಂದಾನಲ್ಲ ಗಾಳಿಗೆ, ಅದಕ್ಕಂತಾನ ಮತ್ತ.
ಲಲಿತವ, ಎರಡು ಹುಡ್ರನ್ನ ತೊಟ್ಲಿಗೆ ಹಾಕಿ ನೇಮ ಮಾಡಿಬಿಡು ಬಾ, ಮತ್ತೆ ಸುಮ್ಮನೆ ನಿಂತ್ಕೊಂಡ್ರೆ ಹೊತ್ತಾಕತಿ.
ಹ್ಞೂ ರೀ ಚಿಕ್ಕಮ್ಮರ, ಅಂದಂಗ ಹೆಸರು ಏನು ಇಡ್ಬೇಕ್ರಿ?
ಇವು ಎರಡು ಅವಳಿ ಜವಳಿ ಹುಡ್ರಲ್ಲ, ಅದಕ್ಕೆ ಮುರಳಿ ಮೋಹನ ಅಂತ ಇಡ್ಬೇಕಂತ ಮಾಡ್ಯಾನ ನೋಡುವ ಹೆಸರನ್ನ. ಹೆಂಗದವು?
ಚಲೋ ಅದ ಬಿಡ್ರಿ ಅಕ್ಕರ ಹೆಸರು, ಚಂದ ಅದಾವ, ಹುಡುಗರಿಗೆ ತಕ್ಕಂಗ ಆಕತಿ ಹೆಸರು. ಹುಡುಗನ್ ಕೊಡಪ್ಪ ಇಲ್ಲ ಒಟ್ಟು ತೊಟ್ಲಾಗ ಹಾಕ್ಬೇಕಲ್ಲ, ನೇಮ ಆದ್ಮೇಲೆ ಮತ್ತೆ ಎತ್ಗೆ ಅಂತ.
ತಗೋರಿ ಅಕ್ಕರ, ನಿಧಾನಕ್ಕೆ ರೀ, ಹುಷಾರು ಹುಷಾರು.
ಹ್ಞೂ ಹುಷಾರದಂತಾರಪ್ಪ. ನೀನ್ ಇವತ್ತರ ಎತ್ತಿ ಹಾಕತ್ತಿದೆ, ನಾನು ಇವ್ನು ಹುಟ್ಟಿದ ದಿನಾನ ಎತ್ಕೊಂಡಾನೆ. ಏನಾಗದಲ್ಲ ತಂಬ, ನಮಗೆಲ್ಲ ರೂಢಿ ಐತಿ, ಅವ್ರ ಹುಡ್ರಿ ಇವ್ರ ಹುಡ್ರನ್ನ ಎತ್ಕೊಂಡ್. ನೀವು ಇವತ್ತು ಹೊಸ್ದಾಗಿ ನೋಡಕತ್ತಿಲ್ಲ ಹುಡುಗರ್ನ, ಹಂಗಾಗಿ ಹಂಗ ಅನ್ಸಾಕತ್ತೈತಿ ನಿನಗ. ಆನ ಆನ ಬಂಗಾರ, ಯಾಕಂಗ್ ನೋಡೋದು? ಹೆಸರಿಡ್ಬೇಕ ನಿಮಗ? ಬರ್ರಿಪ್ಪ ಯಪ್ಪ, ದೃಷ್ಟಿ ಜಗ್ಗಾಕ ನೋಡ, ನಿಮ್ಮ ಅವ್ವಗಂತೂ ಏಟೇಟ ಬುದ್ಧಿಲ್ಲ ನೋಡು, ಸುಮ್ಮನೆ ಹಾಕಿಸ್ಬಿಟ್ಟಾಳೆ ಅವನ್ನ.
ಆತೇನೆಲ್ಲ ಆಲ ಕಾರ್ಯಕ್ರಮ ಹೆಸರಿಡೋದು.
ಬರ್ರಿ ಅಣ್ಣಾರ್ ಬರ್ರಿ, ಕುದ್ಕ ಬರ್ರಿ ಇತ್ಲಾಗ, ಇನ್ನೂ ಆಗಿಲ್ಲ ಬರ್ರಿ, ನೀವು ಕರೆಕ್ಟ್ ಟೈಮಿಗೆ ಬಂದಿರಿ ನೋಡ್ರಿ ಈಗ.
ಓ ಇಲ್ಲೋಡು ಇಲ್ಲೋಡ, ನಿಮ್ಮ ತಾತ ಬಂದ ನೋಡ್ರು.
ಅಯ್ಯ, ಹಿಂಗೇನ್ರಿ ಹುಡುಗರ್ನ ಮಾತಾಡ್ಸೋದು ನೀವು? ಇವು ಶುಶ್ ಅಂದ್ಬಿಟ್ರೆ ಅವನೇ ನೋಡ್ತಾನಂತ ಮಾಡ್ರಿ ನಿಮ್ಮ ಕಡೆಗೆ. ಕೈಯಾಗರ ಎತ್ಕೊಂಡ್ ಮಾತಾಡ್ಸ್ಬೇಕು. ಹಾಂ, ಹಿಂಗೇನ?
ಏ ಬೇಡ ಬೇಡ, ಎತ್ಕೊಂಡ್ ಪತ್ಕೊಂಡೆಲ್ಲ ಆಗಂಗಿಲ್ಲ ನನಗೆ. ಹಂಗ ದೂರ್ಕಾದ್ರೆ ನಾ ಮಾತಾಡವ. ಒಂದು ಸ್ವಲ್ಪ ಹುಡುಗರು ನಮ್ಮನ್ನ ನೋಡಿ ನಗಂಗ ಪಗಂಗ ಮಾಡಿದ್ರೆ ಅಷ್ಟ ಎತ್ಗಳದ, ಅಲ್ಲಿ ತನಕ ಮಾತ್ರ ಎತ್ಗಳಕ್ಕಾಗಲ್ಲ. ನಾ ಹೊರಗೆ ಕಾಯ್ತಿರ್ತಂತಗ ಅಲ್ಲಿ ಬೀಗರ್ ಜೊತೆ ಕುಂದಿರ್ತಾನೆ. ಎಲ್ಲ ಮುಗಿಸ್ರಿ ನೀವು ಕಾರ್ಯಕ್ರಮನ.
ಹ್ಞೂ ಸರಿ ತಗೋರಿ, ಅಷ್ಟ ಮಾಡ್ರಿ. ಅವನು ಒಬ್ಬಾಕೆದಾಳ, ಅಲ್ಲೇ ಕುತ್ಕೊಂಡ್ಬಿಡ್ರಿ ಮಾತಾಡ್ಕೊಂತ.
ಇವ ನಾನು ಅಲ್ಲೇ ಹೋಗ್ಕಂತ ತಗೊಳ್ಬಿ.
ಇದೇನ ಎಲ್ಲಾರು ಹೋಗೇ ಬಿಟ್ರಲ್ಲ, ಹೆಸರಿಡ ಮಟರ ನಿಲ್ಲೋದ್ ಬಿಟ್ಟು.
ಅದು ಮನೆ ಸಾಣದಾಕತ್ತಲ್ಲವ, ನಿಲ್ಲಾಕ ಮಾಡಕ ಇಂಬಾಗದಲ್ಲ ಅಂದು ಮತ್ತೆ ಹೆಣ್ಮಕ್ಳು ಪಣ್ಮಕ್ಳು ಬರ್ತಿರ್ತಾರ, ಅದಕ್ಕಂತ ಹೋದಿರ್ತಾಗ ಅವ್ರು. ಇರ್ಲಿ ತಗ, ಮುಗಿಸ್ರಿ ನೀವು ಕರೇನ.
ಇಡದೇನವ ಹೆಸರ್ನೀಗ? ಹೂನಾ, ಬಡ ಬಡ ಹೆಸರಿಟ್ಟು ಕಿವ್ಯಾಗ ಕುಟಟ ಕುಡ್ರ ಅಂತ ಮೂರ್ ಸಲ ಕೂಗ್ಬಿಡು. ಮೋಹನ ಮೋಹನ ಮೋಹನ, ಕುಟಟ ಕುಡ್ರ ಕುಟಟ ಕುಡ್ರ ಕುಟಟ ಕುಡ್ರ. ಮುರುಳಿ ಮುರುಳಿ ಮುರುಳಿ, ಕುಟಟ ಕುಡ್ರ ಕುಟಟ ಕುಡ್ರ ಕುಟಟ ಕುಡ್ರ.
ತೊಟ್ಲಾಗ ಹಾಕಿ ಒಂದು 5 ಜೂರಿ ತೂಗಿ ಒಳಗೆ ಕೊಟ್ಬಿಡ್ರಿ, ಅವರು ಅರ್ಬಿ ಚೇಂಜ್ ಮಾಡಿ ಕೊಡ್ತಾಳ. ಹಾಂ
ಹ್ಞೂ ರೀ ಚಿಕ್ಕಮ್ಮರ, ಆದ್ರ ಈ ತೊಟ್ಲ ಇವನ್ನೆಲ್ಲವನ್ನ ಆ ಕಡೆ ಹಿಂದ್ ಕಿಟ್ರ ಹಾಕತ್ರಿ ಪಾಪ. ಇಲ್ಲಿ ಯಾರ ಮತ್ತ ಬರ್ತಾರಲ್ಲ, ಒಟ್ಟು ಉಣ್ಣಾಕ್ ಪಣ್ಣಾಕ್ ಕೊಡಾಕ್ ಗಾವ್ ಆಕತಿ. ಮನೆ ಸಣ್ಣದಕ್ಕಾವತ್ತಲ್ರಿ, ಅದಕ್ಕೆ ಇಂಬ್ ಕಮ್ಮಿ ಆಕವು.
ಹ್ಞೂ ಸರಿ ತಗೊಳವ, ಹಂಗ ಮಾಡಿ ಯಾರು ಬೇಡ ಅಂತಾರ.
ಹಾ ಸಾಕ್ ಸಾಕ್ ಲಲಿತಕ್ಕ, ಅಷ್ಟ ದೂರ ಸಾಕು. ಮತ್ತ ಜನಕ್ಕೆ ಹೋಗಕ್ ಬರಕ್ ದಾರಿ ಬೇಕಲ್ಲ. ಚಿಕ್ಕಮ್ಮರ, ನೀವಿಲ್ಲೇ ಹುಡುಗರ ಕಡೆ ಕುಂದ್ರ ಬರ್ರಿ.
ಹ್ಞೂನವ ಬಂದೆ.
ಹುಷವ, ಅರ್ಧ ತಲೆ ಮೇಲೆ ಬಾರ್ ತಪ್ಪದಂಗ ಆತ್ ನೋಡ್ ನನಗಂತೂ. ಹಂಗ ಬಿಡ, ಮತ್ತ ಏನಾರ ಮಾಡೋದೈತಿ ಅಂದ್ರ ಅದ್ ಮಾಡಿ ತೆಗಿಯೋ ತನಕ ಸಮಾಧಾನ ಇರೋದಲ್ಲ ಜೀವಕ್ಕ.
ಸುಮಿ, ಇದೇನ್ಲೇ ಹೆಸರಿಡೋದೈತ್ ಮೊಮ್ಮಕ್ಕಳಿಗೆ ಬಾ ಅಂತ ಕರೆದು ನೀ ನೋಡಿದ್ರೆ ಏನೇನ ನಂಬ್ಕೆಂದಿಲ್ಲ ಅಲ್ಲಿ ಮನ್ಯಾಗ, ಯಾಕೆ ಇಟ್ಟಿಲ್ಲ ಏನು ಇವತ್ತು?
ಇವತ್ತ ಬಂದು ಕರ್ದ್ರದು, ಇವತ್ತೇನು ನಾಳೆ ಇರೋದು?
ಅಯ್ಯಯ್ಯಯ್ಯ, ಅವೇ ಸರ ಮಾತಾಡ್ತೀಯ, ಪುರ್ಸತ್ ಇಲ್ದಂಗದಿ ನೋಡು. ಯಾಕ ಇವತ್ತ ಇರೋದು ನಿನಗಷ್ಟು ನೆನಪಿಲ್ಲೇನ? ಕರೆದ್ ಬಂದಾನ ಇವತ್ತನ.
ಅಲ್ಲಲ್ಲಿ ಏನು ಕಾಣ್ಲಿಲ್ಲವ ತೊಟ್ಲ ಪಟ್ಲ, ಅದಕ್ಕೆ ಕೇಳಿದೆ. ಏನಾತ್ ಬಿಡು ಈಗ ಕೇಳಿದ್ರೆ. ಇವತ್ತ ಹೌದಲ್ಲ ಬಿಡು, ಚಲೋ ಆತ್ ಬಂದದ್ದಂಗಾರ.
ಅಂದಂಗ ಯಾಕ ಒಬ್ಬಕ್ಕೆ ಬಂದಿಯಲ್ಲ? ಯಾಕ ನಿನ್ ಗೆಳತರನ್ ಬಿಟ್ಟು ಬಂದ್ಬಿಟ್ಟಿಯಲ್ಲ? ಗುಂಡವ್ವ ಹೇಮಿ ಯಾರು ಬಂದ ಇಲ್ಲ?
ಅದು ಗುಂಡವ್ಗ ನಾಚಿಕೆ ಅಂದ್ರೆ ನಾಚಿಕೆವ, ಹೊಲಸು ಬರವಲ್ದು ಹೊರಗೆ. ಅವತ್ತೇನು ಇಲ್ಲಿ ನಿಮ್ಮ ಮನೆಯಿಂದ ಕರ್ಕೊಂಡು ಹೋದ್ವಲ್ಲ ಅವ್ರ ಮನೆಗೆ, ಮುಗೀತ್ ನೋಡು. ಅವತ್ತ ಆಕೆ ಮಕ ನೋಡಿದ್ದೆ, ಅವತ್ತಿಗೆ ಇವತ್ತಿಗೆ ಆಕೆ ಮಕನ ನೋಡಿಲ್ಲ. ಒಳಗಿಂದನ ಕುಂತ್ ಮಾತಾಡ್ತಾಳ. ನಾವಾಗಿ ಒಳಗೆ ಹೋದ್ರೆ ಆಕೆ ಮಕ ದರ್ಶನ, ಇಲ್ಲದ್ರಿಲ್ಲ.
ಹೌದನಾ? ಮತ್ ಹೇಮಿ ಆಕಿನ್ ಬಿಟ್ಟು ಬಂದಿಯಲ್ಲ?
ಅದೇನು ಹೊಲಸು ಮಕ್ಕದೈತೇನ ಅಲ್ಲ. ಇಂಥ ಶ್ರಾವಣ ಅಂದ್ರೆ ಶ್ರಾವಣ ಮಾಸ ಐತಿ, ಈಗ ಯಾರ ಚಿಕನ್ ತಿಂತಿದ್ದಾರೇನು? ಗಂಡನ ಕಡೆ ಹೇಳಿ ತರಿಸ್ಕೊಂಡ್ ಚಿಕನ್ ತಿಂದಾಳಂತ. ಅದು ಯಾಕ ಮೈ ಕೈ ಜಗ್ಗ ನೋವು ಆಗ್ಬಿಟ್ಟವು ಅಂತಂದು ಅನ್ನಕತ್ತಾಳ. ಅಲ್ಲ, ಮನ್ಯಾಗ ಅಪ್ಪಂತ ದೇವ್ರು ಇರ್ತಾವು, ಅಂಥದ್ರಾಗ ಶ್ರಾವಣ ಮಾಸ ತಿಂತಿದ್ದಾರನ್ ಯಾರ? ಗಂಡುಗಳು ತಿಂದು ಬಂದ್ರ ಜಳಕ ಮಾಡ್ದ ಒಳಗೆ ಸೇರ್ಸಂಗಿಲ್ಲ. ಅಂತಂದ್ರ ಈಗ ತರಿಸ್ಕೊಂಡ್ ತಿಂದಾಳ ಅಂದ್ರ ಏನು ಮನೆ ಮಾಡಂಗಿಲ್ಲ ಅಂದ್ರ ಮನ್ಯಾಗ ಇರಂಗಿಲ್ಲ ನಿಕ್ಕಿ ತಿಂದಕ್ಕಿ. ಅದೇನು ಲೆಕ್ಕಾಚಾರ ಏನವ ಇವ ಹಾಕಿದೆ. ನಾವೇನು ಮನೆ ಮಾಡೇವೇನ, ಅಂಗಡಿಯಿಂದ ತಂದಿದ್ವಿ ಅಂತ. ಅಂಗಡಿಯಿಂದ ತಿಂದ್ರೆ ಈಕಿ ಹೊಟ್ಟೆಗೆ ಹೋಗತ್ತೆ, ಮನೆಗಿಂದ ಮಾಡಿದ್ರೆ ಈಕಿ ಹೊಟ್ಟೆಗೆ ಹೋಗತ್ತೆ. ಅದೇನು ಲೆಕ್ಕ ಹಿಡ್ಕೊಂಡು ಹೇಳ್ಯಾಳ ಏನ? ಅದು ಅಲ್ದ ಅಂಗಡಿನವ್ರು ಏನೇನು ಹಾಕಿ ಮಾಡ್ಕೊಟ್ಟಿರ್ತಾರ ಏನ ಯಾರಿಗೆ ಗೊತ್ತಿರ್ತತಿ? ಹಾಂ, ನಿನ್ನ ಉಂಡಾಳ ಅಂತ ನೋಡು, ಮುಂಜಾನೆ ಅಂತ ಬೇಸದನ್ನಿ ಅಂತ ಅಂತಾಳ. ಈ ಕರೆಯಕ್ಕೆ ಹೋಗ್ಯಾನೆ ಬರ್ತೀಯನ ಅಂತಂದು ಬರಕವಲ್ಲ.
ಹೌದನಾ? ಅದಕ್ಕ ಯಾಕೆ ಬಂದಲ್ಲ ಮುಂಜಾನೆ ಅಡಿಗೆ ಮಾಡಕ್ಕ ಬಾರ ಒಟ್ಟು ನಮ್ಮ ಭಾಗ್ಯ ನೀನು ಕೂಡ ಮಾಡುವಂತ್ರಿ ಅಂತ ಅಂದು ಬಂದಿದ್ನವ ನಿನ್ನೆನ. ಹೂನ ಬರ್ತಂತಗ ಅಂದಿದ್ಲು, ಇವತ್ತು ಬಂದೇ ಇಲ್ಲ ಪಾಪ. ನಮ್ಮ ಭಾಗ್ಯ ಒಬ್ಬಾಕೆ ಆಗಿದ್ಲು ಅಡಿಗೆ ಮಾಡಕ್ಕ. ಆಕಿ ನಮ್ಮ ಹುಡುಗಿ ಅವು ಇವ ಕೈ ಕೈಯಾಗ ಹೆಚ್ಚು ಕೊಟ್ಟವು ಮಾಡೋದು ಮಾಡ್ಯಾರ. ಹಂಗಾಗಿ ಒಬ್ಬಾಕೆ ಮಾಡ್ಯಾಳ ನೋಡು. ಇಷ್ಟು ತ್ರಾಸ ಆಗೈತೇನ? ಗೊತ್ತಿಲ್ಲ ಬಿಡ ಹಂಗಾರ ನಮಗ.
ಅದು ಹೋಗ್ಲಿ ಬಿಡ್ಲೆ. ಹುಡುಗರಿಗೆ ಏನು ಹೆಸರಿಟ್ರಿ? ಈಗೇನೋ ಹೊಸ ಹೊಸ ಹೆಸರು ನಡೆದವಲ್ಲ, ಅದೆಂತ ಋಷಭ್, ಆಮೇಲೆ ಇನ್ನೊಬ್ಬನ ರಕ್ಷಿತ್ ಅಂತಂದು ಹಂಗಿಟ್ರೇನ?
ಅಲ್ಲ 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 ಅಲ್ಲ, ನನ್ನ ಲಕ್ಷಣ ಬರ್ಲಿ ನೋಡ. ನಿನ್ನರ ಮುಂಚೆ ಕೇಳಬಾರ್ದ ಹೆಸರು ಏನ್ ಇಡ್ಬೇಕಂತೇಳಿ. ಹೆಸರು ಚಂದ ಅದ ನೋಡ, ಅವನ್ನ ಇಡಾಕ್ ಬರ್ತತ್ತ. ಆದ್ರ ಅವ್ನ ಇಟ್ಟಲ್ ಬಿಡ್ಲೆ, ಅದು ಅಕ್ಕರ ಇಟ್ಟಾರ ಅವ್ರ ಮೊಮ್ಮಕ್ಕಳ ಹೆಸರನ್ನ. ಹಂಗಾಗಿ ಅವ್ರ ಮನಸ್ಸು ಬಂದವ ಇಡವಲ್ರಕಂದ್ ನಾನು ಸುಮ್ಮನದೆ. ನಾಳೆ ನಿನ್ನ ಮೊಮ್ಮಕ್ಳು ಹುಡ್ತಾವಲ್ಲ, ಅವಾಗ ಇವನ್ನ ಇಡುವಂತ ಸುಮ್ಮನೆ ಹೆಸರು.
ಆ ಕಾಲಿನ ಯಾವಾಗ ಐತೇನ ಬಿಡು. ಅದು ಅಲ್ದ ಅಷ್ಟೊತ್ತಿಗೆ ಮತ್ತೆ ಯಾರ್ಯಾರ ಹೆಸರು ಫೇಮಸ್ ಆಗಿರ್ತವನ, ಆ ಹೆಸರು ಇಟ್ರಾತು.
ಹ್ಞೂ ಸರಿ ತಗೊಳವ, ಹಂಗ ಮಾಡುವಂತ ಯಾರು ಬೇಡ ಅಂತಾರ. ಹೋಗು, ಆರ್ತಿ ಪಾರ್ತಿ ಮಾಡ್ತೀಯನ ಮಾಡೋಗು. ಅಂದಂಗ ಏನ್ ತಂದೆ ಹುಡುಗರಿಗೆ? ಬರೇ ಕೈಲಿ ಬಂದಿಯಲ್ಲ?
ಅವ್ರದ್ದು ಅನ್ಲಾಗ ಅವ್ರು ಇರ್ತಾರ, ನನ್ನ ಯಾರು ಲಕ್ಷ ಕೊಡ್ಬೇಕಂತ ನಾನು ಹಂಗೆ ಬಂದನ್ ಬರೀ ಕೈಲೇನ. ಟಾಕಿ ಕಾಳು ಹಾಕಿ ಊಟ ಮಾಡಿ ಹೋದ್ರಾತು ಹೊಟ್ಟೆ ತುಂಬ ಅಂತಂದು. ಈಗ ಅಂತಂದ್ರೆ ಏನು ತಂದಿ ಅಂತ ಬಾಯಿ ಬಿಟ್ಟು ಬೇರೆ ಕೇಳ್ತಾಳ. ಏನು ಹೇಳಪ್ಪ ಈಕಿಗೆ? ಆದ ಏ ತರಕತ್ತಿದ್ದೆ, ಆದ್ರೆ ಇಲ್ಲಿ ಈ ಅಜ್ಜಮ್ಮನ ಮನೆಗೆ ಇಟ್ಟದ್ದ ಹೆಸರೇನು ಲೆಕ್ಕಕ್ಕಿಲ್ಲ. ನಾಳೆ ಅಲ್ಲಿ ಅವ್ರ ಗಂಡ ಮನೆಗೆ ಇಟ್ಕೊಂತಾರಲ್ಲ, ಅವಾಗ ಆವು ದೊಡ್ಡ ಮಾಡ್ತಾರ ಫಂಕ್ಷನ್, ಅವಾಗ ಒಯ್ದ್ರಾತು ಅಂದು ಸುಮ್ಮನೆ ಆದ್ ನೋಡು. ಇಲ್ಲದ್ರ ತಗೊಂಬರ್ತಿದ್ನವ, ಎಂಥ ಚಲೋ ಎರಡು ಅಂಗಿ ತಗೊಂಕತ್ತಿದ್ ನಾನು. ನಮ್ಮ ಮನ್ಯಾಗ ಹಿಂಗಂದ್ರ ಹಂಗಾಗಿ ಸುಮ್ಮನೆ ಆಗ್ಬಿಟ್ಟೆ.
ಹ್ಮ್ ಮಳ್ಳಿ ಮಳ್ಳಿ ಯಾಕ ತಂದಲ್ಲವ ನಾವು ಮತ್ ಮುಂದಕ್ಕೆ ಮಾಡ್ತೇವೆ ಅಂದ್ರೆ ಆಗಿ ಹೋತು. ತಗೊಳಕತ್ತಿದ್ದೆ ನಮ್ಮ ಮನೆಯವ್ರು ಹಿಂಗಂದ್ರು. ಪಾಪ ಆ ಗಂಡ ಮಗನ್ ಕೇಳಲ್ಲ ಬಿಡೋದಿಲ್ಲ, ತಾನ ಎಲ್ಲ ನಿರ್ಧಾರ ಮಾಡ್ತಾಳ. ಸುಮ್ಮನೆ ನಮ್ಮ ಮನೆಯವ್ರು ಹಂಗಂದ್ರ ನಮ್ಮ ಮನೆಯವ್ರು ಹಿಂಗಂದ್ರ ಅಂತಂದು ಮಾತಾಡ್ತಾಳ. ಇರ್ಲಿ ಬಿಡ್ಲೇ ಖುಷಿ, ಏನಾತು ತಂದ್ರಸ ಏನ? ಬಾ ಬಾ ಆರತಿ ಮಾಡ ಬಾ, ಮಾಡಿ ಕುಂತ್ ಬಿಡು, ಮತ್ತೇನ್ ಮನೆಗೆ ಹೋಗಕ್ ಹೋಗ್ಬೇಡ, ಊಟ ಮಾಡ್ಕೊಂಡು ಹೋಗ್ಬೇಕವ.
ಹ್ಞೂನವ, ಊಟ ಮಾಡ್ಕೊಂಡು ಹೋಗ್ತಾನೆ. ಪಾಪ ಮುಂಜಾಲಿಂದ ಎಷ್ಟು ಸಲ ಅಡ್ಡಾಡ್ದಿ ಬರ್ರಿ ಬರ್ರಿ ಅಂತಂದು, ಈಗ ಹಂಗೆ ಹೋದ್ರ ಧರ್ಮೇನು ನಮ್ದು? ಬ್ಯಾಡ್ತಾ, ನೀ ಏನು ಚಿಂತೆ ಮಾಡ್ಬೇಡ, ನಾ ಹೊಟ್ಟೆ ತುಂಬ ಊಟ ಮಾಡೇ ಹೋಗ್ತಾನಂತ.
ಯವ್ವ ಪುಷಿ ಅಂದ್ರೆ ಪುಷ್ ಬಿಡು ಈಕಿ. ಒಂದ ಒಂದ್ ಜಿಗತ್ ನೋಡಿ, ಇಲ್ಲಿಂದ ಜಿಗದ್ಲ ಅಂದ್ರೆ ಹೋಗಿ ಸೀದಾ ತೊಟ್ಲ ಮಗ್ಲ ನಿಂತ್ಕಂದ್ಲು.